ರಾತ್ರಿ ಪದೇ ಪದೇ ಏಳು ಅಂಥದ್ದು, ಆ ಒಂದ್ಸಲ ಎದ್ದು ಬಿಟ್ರೆ ಆಮೇಲೆ ಸುಮಾರು ಹೊತ್ತು ನಿದ್ರೆನೇ ಬರೋದಿಲ್ಲ ಮೇಡಮ್, ಆವಾಗ ಏನೇನೋ ನೆಗೆಟಿವ್ ಯೋಚನೆಗಳೆಲ್ಲ ಬಂದ್ಬಿಡುತ್ತೆ, ಭಯ ಆಗತ್ತೆ ಒಂದೊಂದ್ಸಲ ಅಂತ ಹೇಳಿ ಹೇಳೋರಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಒಂದು ನಲವತ್ತು ವರ್ಷ ದಾಟಿದ ನಂತರದ ಮಹಿಳೆಯರಲ್ಲಿ ಈ ಒಂದು ಮುಟ್ಟು ನಿಲ್ಲುವಂತಹ ಹಂತ ಬಂದಾಗ, ಅದು ನಲವತ್ತೆಂಟು ವರ್ಷ ಇರಬಹುದು, ಐವತ್ತು ವರ್ಷ ಇರ್ಬೋದು, ಐವತ್ತೈದು ವರ್ಷ ಇರ್ಬೋದು. ಕೆಲವರಲ್ಲಿ ಇಷ್ಟು ಸಮಯ ಆದರೂ ಸಹ ನನಗೆ ಮುಟ್ಟು ನಿತ್ತೇ ಇಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಕೇಳಿದವರು ಇದ್ದಾರೆ. ನನಗೆ ಹಳೆ ವಿಡಿಯೋಗಳನ್ನು ನೋಡಿಬಿಟ್ಟು, ಮೇಡಮ್ ನನಗೆ ಐವತ್ತೈದು ವರ್ಷ ಆಯಿತು, ಇನ್ನೂ ರೆಗ್ಯುಲರ್ ಆಗಿ ಪ್ರತಿ ತಿಂಗಳು ಮುಟ್ಟಾಗ್ತಾ ಇದ್ದೇನೆ, ಇದಕ್ಕೇನು ಮಾಡೋದು ಅಂತ ಕೇಳಿದವರು ಇದ್ದಾರೆ. ಆ ಇಂಥ ಒಂದು ಸಮಸ್ಯೆಯನ್ನ ಅದು ತಂದು ಕೊಟ್ಬಿಡತ್ತೆ. ಮುಟ್ಟು ನಿತ್ರೂ ಕಷ್ಟ, ನಿಲ್ಲದೆ ಹೋದ್ರೂ ಸಮಸ್ಯೆ ಆಗತ್ತೇನೋ ಅನ್ನೋ ಅಂತ ಹೇಳುವಂತ ಒಂದು ಭಾವನೆ ಬಂದ್ಬಿಡತ್ತೆ ಎಲ್ಲರಿಗೂ. ಆದ್ರೆ ನ್ಯಾಚುರಲಿ ಅದು ಆ ನಿತ್ತು ಹೋಗತ್ತೆ ನೈಸರ್ಗಿಕವಾಗಿ, ಏನೂ ಚಿಂತೆ ಮಾಡೋ ಅಗತ್ಯ ಇರೋದಿಲ್ಲ. ಅಂತಹ ಒಂದು ಸಂದರ್ಭ ಬಂದಾಗ ನೋಡಿ, ಸಾಮಾನ್ಯವಾಗಿ ಹಲವಾರು ಲಕ್ಷಣಗಳಲ್ಲಿ ಅದು ಬೆವರೋದಿರ್ಬೋದು, ಕೂದಲು ಉದುರೋದಿರ್ಬೋದು, ಆ ಮೂಳೆಗಳು ಟೊಳ್ಳಾಗುವಂಥದ್ದಿರಬಹುದು, ಸಡನ್ ಆಗಿ ಬೆವರೋದು, ರಾತ್ರಿ ಆ ನಿದ್ರೆ ಬರದೆ ಎಚ್ಚರ ಆಗುವಂಥದ್ದಿರಬಹುದು, ಈ ವೆಯ್ಟ್ ತುಂಬ ಜಾಸ್ತಿ ವೆಯ್ಟ್ ಗೇನ್ ಆಗುವಂಥದ್ದಿರ್ಬೋದು. ಸುಮಾರು ಜನ ನನಗೆ ಕಾಮೆಂಟ್ಸ್ ಮಾಡಿದ್ದಾರೆ, ನನಗೆ ಮುಟ್ಟು ನಿಂತ ನಂತರ ತುಂಬ ಜಾಸ್ತಿ ವೆಯ್ಟ್ ಹೆಚ್ಚಾಗ್ಬಿಟ್ಟಿದೆ ಮೇಡಮ್, ಏನು ಮಾಡೋದು ಅಂತ ಹೇಳಿ. ನಾನು ಆಲ್ರೆಡಿ ಮುಟ್ಟು ನಿಲ್ಲೋ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ. ಸೊ ಹೀಗೆ ಹಲವಾರು ಕಾರಣಗಳಲ್ಲಿ ಅಥವಾ ಹಲವಾರು ಲಕ್ಷಣಗಳಲ್ಲಿ ಈ ಖಿನ್ನತೆ ಮತ್ತು ನಿದ್ರಾಹೀನತೆ ಅನ್ನೋ ಅಂಥದ್ದು ತುಂಬ ಒಂದು ಆ, ಅಸಹನೆಯನ್ನ ತಂದುಕೊಡೋ ಅಂಥ ಒಂದು ಸಂಗತಿಯಾಗಿದೆ. ಯಾಕಂತಂದ್ರೆ ಆ ಸಾಮಾನ್ಯವಾಗಿ ಆ, ನಿದ್ರೆ ಒಂದು ಒಂದಷ್ಟು ವರ್ಷಗಳು ಕಳೆದು ಹೋದ ನಂತರ ಈ ಏನು ಚಿಂತೆ ಮಾಡಿ ಮಾಡಿ ನಿದ್ರೆ ಬರಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಈ ನಲವತ್ತು ವರ್ಷ ದಾಟಿದ ನಂತರದಲ್ಲಿ ಸಾಮಾನ್ಯವಾಗಿ ಡಿಸ್ಟರ್ಬ್ಡ್ ಸ್ಲೀಪ್ ತುಂಬಾ ಅಂದ್ರೆ ತುಂಬಾ ಜನರನ್ನ, ಎಸ್ಪೆಷಲಿ ಮಹಿಳೆಯರನ್ನ ತುಂಬಾ ಜನರನ್ನ ಕಾಡತ್ತೆ ಇದು. ಯಾ ರಾತ್ರಿ ಪದೇ ಪದೇ ಏಳು ಅಂಥದ್ದು, ಆ ಒಂದ್ಸಲ ಎದ್ದು ಬಿಟ್ರೆ ಆಮೇಲೆ ಸುಮಾರು ಹೊತ್ತು ನಿದ್ರೆನೇ ಬರೋದಿಲ್ಲ ಮೇಡಮ್, ಆವಾಗ ಏನೇನೋ ನೆಗೆಟಿವ್ ಯೋಚನೆಗಳೆಲ್ಲ ಬಂದ್ಬಿಡುತ್ತೆ, ಭಯ ಆಗತ್ತೆ ಒಂದೊಂದ್ಸಲ ಅಂತ ಹೇಳಿ ಹೇಳೋರಿದ್ದಾರೆ. ಅಥವಾ ರಾತ್ರಿ ಮಲಗಿದ ತಕ್ಷಣ ಸುಮಾರು ಒಂದು ಅರ್ಧ ಗಂಟೆ ಒಂದ್ ಗಂಟೆ ಬೇಕು, ನಿದ್ರೆ ಬೀಳೋದಿಲ್ಲ ನಮ್ಗೆ, ಆವಾಗ ಒದ್ದಾಡ್ತೀವಿ ನಾವು ಅಂತ ಹೇಳೋರಿದ್ದಾರೆ. ಇಲ್ಲಾಂದ್ರೆ ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ಮೂರುವರೆಗೆಲ್ಲ ಎಚ್ಚರಾಗ್ಬಿಡತ್ತೆ, ಇಲ್ಲ ಎರಡೂವರೆಗೆಲ್ಲ ಎಚ್ಚರಾಗ್ಬಿಡತ್ತೆ, ಆಮೇಲೆ ನಿದ್ರೆನೇ ಬೀಳೋದಿಲ್ಲ ಮೇಡಮ್, ಬೆಳಗ್ಗೆವರೆಗೂ ಆಚೆ ಹೊರಳಾಡಿ ಈಚೆ ಹೊರಳಾಡಿ ಮೈಕೈಯೆಲ್ಲ ನೋವಾಗ್ಬಿಡತ್ತೆ, ಜೊತೆಗೆ ಚಿಂತೆ ಬೇರೆ ಅಂತ ಹೇಳಿ ಹೇಳೋರು ಇದ್ದಾರೆ. ಸೊ ಈ ಥರದಲ್ಲಿ ಒಂದು ಅದು ಆ ನಿದ್ರೆಯ ಸಮಸ್ಯೆ ತುಂಬ ವೈಪರೀತ್ಯವನ್ನ ಅವರಲ್ಲಿ ಮಾಡಿಕೊಡತ್ತೆ. ಯಾಕೆ ಅಂತಂದ್ರೆ ಈ ಸಮಯದಲ್ಲಿ ಪೆರೋಮೆನೋ ಪೆರಿಮೆನೋಪಾಸ್ ಮತ್ತೆ ಮೆನೋಪಾಸ್ ಆದಂತಹ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಪ್ರಮಾಣ ಕುಂಠಿತ ಆಗೋದ್ರಿಂದ ಅವರಲ್ಲಿ ಈ ಒಂದು ನಿದ್ರಾಹೀನತೆಯ ಸಮಸ್ಯೆ ಮತ್ತು ಖಿನ್ನತೆ, ಡಿಪ್ರೆಷನ್ ಅಂತ ಹೇಳ್ತೀವಲ್ಲ, ಅದರ ಸಮಸ್ಯೆ ಅತ್ಯಂತ ಒಂದು ಪ್ರಾಬ್ಲಮ್ಯಾಟಿಕ್ ಅಥವಾ ಸಮಸ್ಯೆಯನ್ನ, ತೊಂದರೆಯನ್ನ ಅವರ ಜೀವನದಲ್ಲಿ ಅದು ತಂದು ಕೊಟ್ಬಿಡತ್ತೆ. ಹಾಗಾದ್ರೆ ಇದಕ್ಕೇನ್ ಪರಿಹಾರನಪ್ಪ ಅಂತ ಕೇಳಿದ್ರೆ ನೋಡಿ, ಈ ಖಿನ್ನತೆಯನ್ನ ಕಡಿಮೆ ಮಾಡ್ಕೊಳ್ಬೇಕು, ಜೊತೆಗೆ ಆ ಏನು ನಿದ್ರಾಹೀನತೆಯನ್ನ ಕಡಿಮೆ ಮಾಡ್ಕೊಳ್ಬೇಕು, ಸರಿಯಾಗಿ ನಿದ್ರೆ ಬೀಳೋ ಹಂಗಾಗ್ಬೇಕು. ಆ ಸುಮ್ಮನೆ ಬೇಡದೆ ಇರುವಂತಹ ವಿಚಾರಗಳನ್ನ ತಲೆಯಲ್ಲಿ ಆ ತುಂಬಿಕೊಂಡು ಅದೊಂಥರ ಸೈಕಲ್ ತರ, ಒಂದು ವಿಚಾರದ ಹಿಂದೆ ಇನ್ನೊಂದು ವಿಚಾರ ಬಂದು ಹೀಗೇ ಮುಂದುವರಿತಾ ಇರುತ್ತೆ. ಅದಕ್ಕೆ ಕೊನೆ ಅನ್ನೋ ಅಂಥದ್ದೇ ಇಲ್ಲ, ಎಲ್ಲಿಂದ ಎಲ್ಲಿಗೋ ಹೋಗಿ ಮುಟ್ಬಿಡ್ತಾರೆ. ಆಕ್ಚುಲಿ ಅಂತಹ ಘಟನೆ ನಡೀದೇ ಇದ್ರೂ ಇವರೇ ಕಲ್ಪನೆ ಮಾಡ್ಕೊಂಡ್ಬಿಟ್ಟು ಅಲ್ಲಿಗೆ ಹೋಗಿ ಮುಟ್ಟಿರ್ತಾರೆ. ಅಂಥ ಒಂದು ಸಮಸ್ಯೆಗಳಾಗೋದು ಕೂಡ ಇದೆ. ಸೊ ಹಾಗಾಗಿ ಖಿನ್ನತೆ ಮತ್ತು ನಿದ್ರಾಹೀನತೆ ಎರಡನ್ನೂ ನೀವು ಟ್ಯಾಕಲ್ ಮಾಡಬೇಕು ಅಂತ ಇದ್ರೆ ಇದಕ್ಕೆ ಅತ್ಯಂತ ಸುಲಭವಾದಂತಹ ಒಂದು ಮನೆ ಮದ್ದು ಏನಪ್ಪಾ ಅಂತಂದ್ರೆ ಅಶ್ವಗಂಧದ ಉಪಯೋಗ. ನೀವೇನ್ ಮಾಡ್ಬೇಕು ಅಂತ ಕೇಳಿದ್ರೆ, ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಬಿಸಿ ನಿ ಹಾಲಿಗೆ ಅಥವಾ ಬೆಚ್ಚಗಿನ ಹಾಲಾದ್ರೂ ಪರವಾಗಿಲ್ಲ, ಅದಕ್ಕೆ ಒಂದು ಚಮಚ ಅಶ್ವಗಂಧದ ಪುಡಿಯನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಕುಡಿದು ಬಿಟ್ಟು ಮಲಗುವಂಥದ್ದು. ಸೊ ನೀವು ಈಗ ಒಂದು ಎಂಟು ಗಂಟೆಗೆ ಊಟ ಮಾಡ್ತೀರಿ, ಹತ್ತು ಗಂಟೆಗೆ ಹತ್ತುವರೆಗೆ ಮಲಗ್ತೀರಿ ಅಂತಂದ್ರೆ ಸುಮಾರು ಒಂದು ಒಂಬತ್ತುವರೆಯಿಂದ ಹತ್ತು ಗಂಟೆ ಈ ಸಮಯದಲ್ಲಿ ನೀವು ಆ ಈ ಒಂದು ಅಶ್ವಗಂಧದ ಸೇವನೆಯನ್ನ ಮಾಡಬಹುದು. ಒಂದು ಲೋಟ ಹಾಲಿಗೆ, ಬಿಸಿ ಹಾಲಿಗೆ ಅಶ್ವಗಂಧದ ಪುಡಿಯನ್ನ ಹಾಕ್ಬಿಟ್ಟು ಅದನ್ನ ಕುಡಿದು ಮಲಗೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಇದು ನರ್ವ್ಸ್ಗಳನ್ನ ಕಾಮ್ ಡೌನ್ ಮಾಡತ್ತೆ. ತುಂಬಾ ಆಂಕ್ಷಿಯಸ್ ಆಗಿರುವಂಥದ್ದು ಅಥವಾ ಡಿಪ್ರೆಸಿವ್ ಫೀಲಿಂಗ್ ಇರುವಂಥದ್ದು ಇದನ್ನ ಕಡಿಮೆ ಮಾಡತ್ತೆ. ಜೊತೆಗೆ ನಿದ್ರೆ ಬರ್ಸುತ್ತೆ ಇದು ಚೆನ್ನಾಗಿ. ನರ್ವಸನ್ನ ಕಾಮ್ ಡೌನ್ ಮಾಡೋದ್ರಿಂದ ನಿದ್ರೆಯು ಸುಖಕರವಾದ ನಿದ್ರೆ ಮಾಡಬಹುದು ಅಂತ ನಾನು ಹೇಳ್ಬಹುದು. ಸೊ ಹಾಗಾಗಿ ಅಶ್ವಗಂಧದ ಉಪಯೋಗವನ್ನ ನೀವು ಮಾಡಿಕೊಂಡು ತುಂಬಾ ಚೆನ್ನಾಗಿ ಖಿನ್ನತೆ ಮತ್ತು ನಿದ್ರಾಹೀನತೆ ಸಮಸ್ಯೆಯಿಂದ ಸ್ಪೆಷಲಿ ಎಲ್ಲಿ MENOPAUSE ಆ ಇರುವಂತಹ ಅಥವಾ ಮುಟ್ಟು ನಿಂತ ಸಂದರ್ಭದಲ್ಲಿ ಅಂತಹ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇರುವಂತಹ ಮಹಿಳೆಯರಿಗೆ ಈ ಅಶ್ವಗಂಧ ತುಂಬಾ ಚೆನ್ನಾಗಿ ಸಹಾಯವನ್ನ ಮಾಡುತ್ತೆ. ಅದರ ಉಪಯೋಗವನ್ನ ನೀವು ಮಾಡ್ಕೊಳ್ತಾ ಬರ್ಬೋದು. ಪ್ರತಿನಿತ್ಯ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಅಶ್ವಗಂಧವನ್ನ ಸೇವನೆ ಮಾಡಿಕೊಂಡು ನೀವು ಮಲಗಬಹುದು. ಇನ್ನು ವಿಂಟರ್ ಸೀಸನ್, ಈಗಂತೂ ಚಳಿಗಾಲ ಅಲ್ವಾ, ಈ ಚಳಿಗಾಲದಲ್ಲಿ ಮತ್ತೆ ಡಿಪ್ರೆಷನ್ ಜಾಸ್ತಿ ಆಗತ್ತೆ ಖಿನ್ನತೆ. ಯಾಕೆ ಅಂತಂದರೆ ವಿಟಮಿನ್ ಡಿ ಲೆವೆಲ್ಲು ಕಡಿಮೆ ಇರುತ್ತೆ ನಮ್ಮಲ್ಲಿ, ಆಟೋಮ್ಯಾಟಿಕಲಿ ಕಡಿಮೆ ಆಗತ್ತೆ. ಯಾಕಂತಂದರೆ ಸೂರ್ಯನ ಬೆಳಕು ಅಷ್ಟೊಂದು ಚೆನ್ನಾಗಿ ಸಿಗೋದಿಲ್ಲ. ಅದ್ರ ಜೊತೆ ಜೊತೆಗೆ ನಾವು ಚಳಿ ಆಗುತ್ತೆ ಅಂತೇಳಿ ಹೊರಗಡೆ ಹೋಗೋದೇ ಇಲ್ಲ, ಯಾವಾಗಲೂ ಬಾಗ್ಲು ಹಾಕೊಂಡು ಒಳಗಡೆ ಇರುವಂಥ ಒಂದು ಸಂದರ್ಭ ಇರೋದ್ರಿಂದ ವಿಟಮಿನ್ ಡಿಯ ಕೊರತೆ ಆಗಿ ಅದರಿಂದ ಡಿಪ್ರೆಷನ್ ಆಗುತ್ತೆ. ವಿಟಮಿನ್ ಡಿಗೂ ಮತ್ತು ಡಿಪ್ರೆಷನ್ನಿಗೂ ಡೈರೆಕ್ಟ್ ಲಿಂಕ್ ಇದೆ. ಹಾಗಾಗಿ ಈ ಒಂದು ಸೂರ್ಯ ಸ್ನಾನವನ್ನ ಮಾಡ್ಕೊಳ್ಳೋದ್ರಿಂದ, ಸೂರ್ಯ ಸ್ನಾನಕ್ಕೆ ಬೇಕಾಗಿ ನಾನೊಂದು ಆಲ್ರೆಡಿ ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕನ್ನು ಇಲ್ಲಿ ಕೊಡ್ತೀನಿ, ನೋಡ್ಕೊಂಡು ಬನ್ನಿ. ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಯಾಕೆ ನಾನು ಪದೇ ಪದೇ ನನ್ನ ವಿಡಿಯೋಗಳಲ್ಲಿ ವಿಟಮಿನ್ ಡಿ ವಿಟಮಿನ್ ಡಿ ಅಂತ ಹೇಳ್ತಾ ಇರ್ತೀನಿ ಅಂತ ನೀವು ಯೋಚನೆ ಮಾಡಬಹುದು. ವಿಟಮಿನ್ ಡಿ ಬಹಳಷ್ಟು ಆಯಾಮಗಳಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಕೂದಲುದ್ರದ್ದು ಸಮಸ್ಯೆ ಆಗಿರಬಹುದು, ಅಥವಾ ಸೊಂಟ ನೋವು, ಬೆನ್ನೋವು, ಮಂಡಿ ನೋವಿನ ಸಮಸ್ಯೆಗಳಾಗಿರಬಹುದು, ಅಥವಾ ನಮ್ಮ ರಕ್ತ ಆಗಲಿಕ್ಕೆ ಅದು ಬೇಕು, ನಮ್ಮ ಮಾಂಸಖಂಡಗಳು, ಮೂಳೆಗಳ ಆರೋಗ್ಯಕ್ಕೆ ಅದು ಬೇಕು, ಥೈರಾಯ್ಡ್ ಹಾರ್ಮೋನ್ ಸಿಂಥಸಿಸ್ಸಿಗೆ ಅದು ಬೇಕು, ನಮ್ಮ ಕೂದಲು, ಉಗುರು, ಚರ್ಮ ಇವುಗಳ ಒಂದು ಆರೋಗ್ಯವನ್ನು ಕಾಪಾಡೋದಕ್ಕೆ ವಿಟಮಿನ್ ಡಿ ಚೆನ್ನಾಗಿ ಬೇಕು. ಹೀಗೆ ಹಲವಾರು ಸ್ತರಗಳಲ್ಲಿ ಅದು ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಇಮ್ಯುನಿಟಿ ಇಂಪ್ರೂವ್ಮೆಂಟಿಗೆ ವಿಟಮಿನ್ ಡಿ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಸೊ ಹಾಗಾಗಿ ವಿಟಮಿನ್ ಡಿ ಇಲ್ಲದೆ ನಾವು ಮಹಾ ಏನೋ ಮಾಡಿಬಿಡ್ತೀವಿ ಅಂತಂದರೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ವಿಟಮಿನ್ ಡಿ ಮತ್ತು ಡಿಪ್ರೆಷನ್ನು ಈ ಒಂದು ವಿಂಟರ್ ಸೀಸನ್ನಲ್ಲಿ, ಚಳಿಗಾಲದಲ್ಲಿ ಡಿಪ್ರೆಷನ್ ಆಗುವಂಥದ್ದು ಸಹಜ, ಸಾಮಾನ್ಯ ಕೂಡ, ಅದು ಗೊತ್ತೇ ಇರೋದಿಲ್ಲ. ಈಗ ರೀಸೆಂಟಾಗಿ ನಿನ್ನೆ ಅಷ್ಟೇ ನನ್ನ ಕ್ಲಿನಿಕ್ಕಿಗೆ ಒಬ್ಬರು ಬರ್ ಬಂದಿದ್ರು ಲೇಡಿ, ಅವರಿಗೆ ಈಗ ಮುಟ್ಟು ನಿಲ್ಲುವಂತಹ ಸಂ ಸಮಯ ಬಂದಿದೆ, ನಿಂತಿದೆ ಅವರಿಗೆ. ಅವರು ನನಗೆ ಮೈಕೈ ಎಲ್ಲ ನೋವು ಮೇಡಮ್, ನನ್ನ ಕೂದಲು ಉದುರ್ತಾ ಇದೆ, ಒಂಥರ ಮೂಡ್ ಸ್ವಿಂಗ್ ಆಗತ್ತೆ, ಆವಾಗವಾಗ ಒಂಥರ ಅಳಬೇಕು ಅನಿಸುತ್ತೆ, ಒಂಥರ ಲೋ ಅನಿಸುತ್ತೆ, ಯಾರು ಏನಾರು ಒಂಚೂರು ಸಣ್ಣದಾಗಿ ಏನಾರು ಒಂಚೂರು ಹೇಳಿದ್ರು ನನ್ನ ಕೈಲಿ ಅದನ್ನು ತಡ್ಕೊಳಕ್ಕಾಗಲ್ಲ ಮೇಡಮ್, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ರು. ಅವ್ರಿಗೆ ನಾನು ವಿಟಮಿನ್ ಡಿ ಅನ್ನು ಚೆಕ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದ್ದೆ. ನೈನ್ ಪಾಯಿಂಟ್ ಸಿಕ್ಸ್ ಇದೆ ವಿಟಮಿನ್ ಡಿ, ಮಿನಿಮಮ್ ಥರ್ಟೀನ್ ಆದರೂ ಇರಬೇಕು, ಆದರೆ ನೈನ್ ಪಾಯಿಂಟ್ ಸಿಕ್ಸ್ ಇದೆ ಅಂತಂದರೆ ತುಂಬ ಲೋ ಲೆವೆಲಲ್ಲಿದೆ ಅಮ್ಮ ಅಂತ ಹೇಳಿ ಅವರಿಗೆ ವಿಟಮಿನ್ ಡಿ ಸಪ್ಲಿಮೆಂಟೇಷನನ್ನು ಕೊಟ್ಟು ಮತ್ತು ಬೇರೆ ಬೇರೆ ಒಂದಷ್ಟು ಗೈಡ್ಲೈನ್ಸನ್ನು ಮಾಡಿ ಪ್ರಾಣಾಯಾಮಸನ್ನೆಲ್ಲ ಹೇಳ್ಕೊಟ್ಟಿದ್ರಿಂದ ಅವ್ರು ನೆಕ್ಸ್ಟು ಈಗ ಒನ್ ಮಂತ್ ಹಿಂದೆ ಬಂದಿದ್ರು, ಇದನ್ನೆಲ್ಲ ಹೇಳ್ಕೊಂಡು ನಿನ್ನೆ ಬಂದಿದ್ರು ಅನ್ನಲ್ಲ, ರಿಪೀಟ್ ಚೆಕಪ್ಪಿಗೆ ಬಂದಿದ್ರು ಅವರು. ಆವಾಗ ಮೇಡಮ್ ನಾನೀಗ ಆರಾಮಾಗಿದ್ದೀನಿ, ಆದರೆ ನೀವು ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದಿದ್ರಿ ವಿಟಮಿನ್ ಡಿ ಸಪ್ಲಿಮೆಂಟೇಷನ್ನು, ಅದಕ್ಕೆ ತೊಗೊಂಡು ಹೋಗಕ್ಕೆ ಬಂದಿದ್ದೀನಿ, ನೈಂಟಿ ಏಯ್ಟ್ ಪರ್ಸೆಂಟ್ ನನಗೆ ಆರಾಮಾಗಿದೆ ಇವಾಗ ಅಂತ ಹೇಳಿದ್ದಾರೆ ಅವರು.
ಹಾಗಾಗಿ ಈ ವಿಟಮಿನ್ ಡಿ ಅಂತ ಹೇಳುವಂಥದ್ದು ಏನಿದೆಯಲ್ಲ, ತುಂಬ ಮುಖ್ಯವಾಗಿ ನಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದು. ಖಿನ್ನತೆಯನ್ನ ಮತ್ತೆ ನಿದ್ರಾಹೀನತೆಯನ್ನ ಈ ಸಮಸ್ಯೆಯಿಂದ ನೀವೇನಾದರೂ ಒದ್ದಾಡ್ತಾ ಇದ್ರೆ ಮೆನೋಪಾಸಲ್ ಟೈಮಲ್ಲಿ ಇದ್ದವರು ಈ ವಿಟಮಿನ್ ಡಿಯನ್ನು ಕೂಡ ಅದನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಸಪ್ಲಿಮೆಂಟ್ ಬೇಕು ಅಂತಂದರೆ ಕೆಳಗಡೆ ಬರ್ತಾ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅದರಿಂದ ನೀವು ತರಿಸ್ಕೊಳ್ಬಹುದು. ಜೊತೆ ಜೊತೆಗೆ ಅಶ್ವಗಂಧದ ಉಪಯೋಗ ಮಾಡ್ಕೊಳ್ಳೋದ್ರಿಂದ ನಿದ್ರಾಹೀನತೆ ಸಮಸ್ಯೆಯಿಂದ ಕೂಡ ನೀವು ಹೊರಗೆ ಬರಬಹುದು. ಈ ಥರ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನೀವು ನಿಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಸುಧಾರಿಸ್ಕೊಳ್ಬಹುದಾಗಿದೆ. ಈ ಥರದ್ದು ಇನ್ನಷ್ಟು ಉತ್ತಮ ಮನೆ ಮದ್ದಿನೊಂದಿಗೆ, ಆರೋಗ್ಯಪೂರ್ಣ ಸಲಹೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.